ನನ್ನ ಸಂಸತ್ ಸದಸ್ಯನ ಪ್ರದೇಶಾಭಿವೃದ್ಧಿ ನಿಧಿ ಮತ್ತು NMPA CSR ನಿಂದ ಜಂಟಿ ಹಣವನ್ನು ಹೊಂದಿಸಿಕೊಂಡು ನಾವು ಜಿಲ್ಲೆಯ ಎಲ್ಲ 8 ತಾಲೂಕುಗಳಿಗೆ ತಾಲೂಕುಗಳ ಕಬಡ್ಡಿ ಅಸೋಸಿಯೇಷನ್ ಮತ್ತು ಕ್ರೀಡಾ ಭಾರತೀಯ ಒಟ್ಟು ಸಹಯೋಗದೊಂದಿಗೆ ಎಲ್ರಿಗೂ ಒಂದು ಕಬಡ್ಡಿ ಮ್ಯಾಟನ್ನು ನಮ್ಮ ಕ್ರೀಡಾಪಟುಗಳಿಗೆ ಉಪಯೋಗ ಆಗುವ ದೃಷ್ಟಿಯಿಂದ ಒಂದು ಕಬಡ್ಡಿ ಮ್ಯಾಟನ್ನು ಕೊಡಬೇಕು ಅನ್ನುವಂಥ ಯೋಚನೆ ಇದೆ. ಅದು 13ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ ಈ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಮತ್ತು ಕಬಡ್ಡಿ ಅಸೋಸಿಯೇಷನ್ನ ಅಧ್ಯಕ್ಷರು, ಪದಾಧಿಕಾರಿಗಳು, ಕ್ರೀಡಾ ಭಾರತೀಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕ್ರೀಡಾಪಟುಗಳನ್ನೆಲ್ಲರನ್ನೂ ಕರೆದು ಈ ಕಬಡ್ಡಿ ಮ್ಯಾಟ್ ವಿತರಣೆಯ ಕಾರ್ಯಕ್ರಮ ಇರ್ತದೆ. ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2025 ಲೋಕಸಭೆ ಮತ್ತು ರಾಜ್ಯಸಭೆಯ ಎರಡೂ ಸದನಗಳಲ್ಲಿ ಅದು ಪಾಸಾಗಿ ನಮ್ಮ ರಾಷ್ಟ್ರಪತಿಗಳ ಅಂಕಿತವೂ ಕೂಡ ಆಗಿ ಅದು ಈಗಾಗಲೇ ಕಾನೂನಾಗಿ ಆಗಿದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಪ್ರಧಾನಮಂತ್ರಿಗಳಿಗೆ, ಕೇಂದ್ರದ ಗೃಹ ಸಚಿವರಿಗೆ, ಕೇಂದ್ರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವರಾದ ಕಿರಣ್ ರಿಜಿಜು ಅವರಿಗೆ ಎಲ್ರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ವಕ್ಫ್ನ ಸಮಸ್ಯೆಯಿಂದ ವಿಶೇಷವಾಗಿ ಕರ್ನಾಟಕ ರಾಜ್ಯ, ಯಾವುದಾದ್ರೂ ಒಂದು ರಾಜ್ಯದಲ್ಲಿ ವಕ್ಫ್ನ ಹಗರಣ ಅಥವಾ ವಕ್ಫ್ನ ಹಗರಣ ಮೊತ್ತ ಮೊದಲು ಕಾಣಲಿಕ್ಕೆ ಸಿಕ್ಕಿರುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಅನ್ವರ್ ಮಾಣಿಪಾಡಿ ಅವರ ರಿಪೋರ್ಟ್ನಲ್ಲಿ. ಅದು ಎಷ್ಟೊಂದು ದೊಡ್ಡ ದಂಧೆ ವಕ್ಫ್ ಅಲ್ಲಿ ಆಗಿತ್ತು ಅನ್ನುವಂಥದ್ದು ತಮ್ಮೆಲ್ಲರ ಗಮನಕ್ಕೂ ಬಂದಿತ್ತು. ಮತ್ತು ನಾನು ಹಿಂದೆಯೂ ಕೂಡ ಸಂಸತ್ ಸದಸ್ಯನಾದ ಮೇಲೆ ಈ ಅನ್ವರ್ ಮಾಣಿಪಾಡಿ ಅವರ ರಿಪೋರ್ಟ್ ಮೇಲೆ ಒಂದು CBI investigation ಕೂಡ ಆಗಬೇಕು ಅನ್ನುವಂಥ ಆಗ್ರಹವನ್ನ ಹಿಂದೆ ಮಾಡಿದ್ದೆ ನವೆಂಬರ್ ಸಂದರ್ಭದಲ್ಲಿ. ಬಟ್ ಈಗ ವಕ್ಫ್ನ ಈ ಹೊಸ ಅಮೆಂಡ್ಮೆಂಟ್ ಬಿಲ್ ಬಂದಿರೋ ಕಾರಣಕ್ಕೆ ವಕ್ಫ್ಗೆ ಕೊಟ್ಟಿರುವಂತಹ ಎಲ್ಲ ಪ್ರಾಪರ್ಟಿಗಳ ಮ್ಯಾನೇಜ್ಮೆಂಟ್ ಯಾರು ಕೂಡ ಅದನ್ನ ತಪ್ಪಾಗಿ ಬಳಸಿಕೊಳ್ಳದ ರೀತಿಯಲ್ಲಿ ಮತ್ತು ನಿಜವಾಗಿ ಯಾರಿಗೆ ಅದರ ಲಾಭ ಪಡಿಬೇಕು ಅವರಿಗೆ ಹೋಗ್ತದೆ ಅನ್ನುವಂಥದ್ದು ನಮ್ಮ ವಿಶ್ವಾಸ ಇದೆ. ಹಾಗಾಗಿ ಇದೊಂದು ಲ್ಯಾಂಡ್ಮಾರ್ಕ್ ಲೆಜಿಸ್ಲೇಷನ್ ಇದರಲ್ಲಿ ಪಾಸ್ ಆಗಿದೆ. ಅದರ ಜೊತೆ ಜೊತೆಗೆ ಬೇಡಿಕೆ ಇರುವಂತ ಒಂದು ರಸ್ತೆ ಏನಂದ್ರೆ ಸುರತ್ಕಲ್ನಿಂದ BC road ವರೆಗಿನ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ. ನಾನು ಹಿಂದೆಯೂ ಇದರ ಬಗ್ಗೆ ಹೇಳಿದ್ದೆ. ಇದು NHLML ಅನ್ನುವಂಥ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ನ ಅಡಿಯಲ್ಲಿ ಇದೆ. 75% NHI ಮತ್ತು 25% NMPA ಜಂಟಿ ಇದರಲ್ಲಿ NHA ಈ ರಸ್ತೆಯನ್ನು ಮೇಂಟೈನ್ ಮಾಡ್ತಾ ಇದೆ. ಹೆಚ್ಚಿನ ನ್ಯಾಷನಲ್ ಹೈವೇ ರಸ್ತೆಗಳು ಹೇಗೆ ಅಂದ್ರೆ ಒಂದು ಕನ್ಸೆಷನರ್ ಅಂತ ಒಬ್ರು ಇರ್ತಾರೆ, ಟೋಲ್ ಕಲೆಕ್ಷನ್ ಆಗ್ತದೆ, ಆ ಟೋಲ್ ಕಲೆಕ್ಷನ್ ಮುಖಾಂತರ ರೋಡ್ನ ಮೇಂಟೆನೆನ್ಸ್ ನಡೀತದೆ. ಈ ರಸ್ತೆಯ ಸಮಸ್ಯೆ ಏನಾಯ್ತಂದ್ರೆ ಆ ಟೋಲ್ನ ಹೋರಾಟದಿಂದಾಗಿ ನಮ್ಮ ಸುರತ್ಕಲ್ ಟೋಲ್ ಹೋಗಿತ್ತು. ಅದರ ನಂತರ ಒಂದು ಗೊಂದಲದ ಪರಿಸ್ಥಿತಿಯಲ್ಲಿ ಈ ರಸ್ತೆ ಇತ್ತು. ಈಗ ಇದಕ್ಕೆ ವಿಶೇಷ ಅನುದಾನವನ್ನು ನಮ್ಮ ಕೇಂದ್ರದ ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿ ಅವರು ಒಂದು 26 ಕೋಟಿಯ ವಿಶೇಷ ಅನುದಾನವನ್ನು ಕೊಟ್ಟು ಅದನ್ನು ಶಾರ್ಟ್ ಟರ್ಮ್ ಟೆಂಡರ್ನಲ್ಲಿ ಮುಗಿಸಿ ನಿನ್ನೆ ಅದರ ಫೈನಾನ್ಷಿಯಲ್ ಬಿಡ್ ಕೂಡ ಓಪನ್ ಆಗಿದೆ.
ಅದು ಮುಗುರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಆ ಕೆಲಸ ಸಿಕ್ಕಿದೆ. ಅವರಿಗೆ LOA ಅನ್ನ ಇನ್ನೊಂದು 2-3 ದಿವಸದಲ್ಲಿ LOA ಅನ್ನು ಕೊಟ್ಟು ಮಳೆಗಾಲದ ಮೊದಲು ಈ ರಸ್ತೆಯ ಮೇಂಟೆನೆನ್ಸ್ ಮಾಡುವಂಥದ್ದು. ಎಲ್ಲೆಲ್ಲಿ ಒಂದು ಟೋಟಲ್ ಈ ರಸ್ತೆಯ 11-12 ಕಿಲೋಮೀಟರ್ ರಸ್ತೆ ಟೋಟಲ್ ರೀಲೇ ಆಗ್ತದೆ. ಮತ್ತೆ ಕೆಲವು ಕಡೆಗಳಲ್ಲಿ ಡ್ರೈನೇಜ್ ಇಶ್ಯೂಸ್ ಇದೆ. ಆ ಡ್ರೈನ್ ಉದಾಹರಣೆಗೆ ತುಂಬೆಯಲ್ಲಿ ನೀರು ನಿಲ್ಲುವಂತ ಒಂದು ಸಮಸ್ಯೆ ಇತ್ತು, ಆ ನೀರನ್ನು ಕ್ಲಿಯರ್ ಮಾಡುವಂಥದ್ದು. ಅದರ ವೆಜಿಟೇಷನ್ ಸೆಂಟರ್ ಕ್ಯಾರೇಜ್ ವೇಯ ಮಧ್ಯದಲ್ಲಿರುವಂಥ ಗ್ರಾಸ್ ಕಟ್ಟಿಂಗ್ ಮತ್ತು ಸೈಡ್ನ grass cutting, paver finishing, markings ಇದೆಲ್ಲವೂ ಈ 26 ಕೋಟಿಯಲ್ಲಿ ಬರ್ತದೆ ಮತ್ತು ಇದು ಶೀಘ್ರದಲ್ಲಿ ಈ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಇಲ್ಲಿಗೆ ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಎರಡು ಪ್ರಮುಖ ಯೋಜನೆಗಳನ್ನ ಇಲ್ಲಿ ಘೋಷಣೆ ಮಾಡಬೇಕು. ಒಂದು, ನಮ್ಮ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ನಿಂದ ಸುಬ್ರಹ್ಮಣ್ಯ ರೋಡ್ಗೆ ಕಳೆದ ಹಲವಾರು ವರ್ಷದಿಂದ ನಮ್ದೊಂದು ಡಿಮಾಂಡ್ ಇತ್ತು, ಪ್ಯಾಸೆಂಜರ್ ಟ್ರೈನ್ ಓಡಬೇಕು ಅನ್ನುವಂಥದ್ದು. ಅದು ಮಂಗಳೂರಿನಿಂದ ಕಬಕ ಪುತ್ತೂರುವರೆಗಿತ್ತು. ಅದರ ಎಕ್ಸ್ಟೆನ್ಷನ್ ಅನ್ನು ನಾವು ಕೇಳಿಕೊಂಡಿದ್ದೆವು. ಅದನ್ನ ಹಲವಾರು ವರ್ಷದಿಂದ ನಮ್ಮ ಬೇರೆ ಬೇರೆ ಯಾತ್ರಿ ಸಂಘಗಳ ಹೋರಾಟ, ನಮ್ಮ ಹಿಂದಿನ ಜನಪ್ರತಿನಿಧಿಗಳ ಹೋರಾಟ ಮತ್ತು ಎಲ್ಲದರ ಫಲಶ್ರುತಿಯಾಗಿ ಈಗ ಮಂಗಳೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಎಕ್ಸ್ಟೆನ್ಷನ್, ಕಬಕ ಪುತ್ತೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಎಕ್ಸ್ಟೆನ್ಷನ್ ಸಿಕ್ಕಿದೆ. ಮತ್ತು 12ನೇ ತಾರೀಕಿಗೆ ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರಾದಂಥ ಶ್ರೀ ವಿ ಸೋಮಣ್ಣ ಅವರು ಸಾಯಂಕಾಲ 4 ಗಂಟೆಗೆ ಆ ಇನಾಗ್ರಲ್ ಸ್ಪೆಷಲ್ ಅನ್ನು 12ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಮಂಗಳೂರು ಸೆಂಟ್ರಲ್ನಿಂದ ಇನಾಗ್ರಲ್ ಸ್ಪೆಷಲ್ ಮಂಗಳೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಆ ಟ್ರೈನ್ ಅನ್ನು ಫ್ಲಾಗ್ ಆಫ್ ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀ ವೇದವ್ಯಾಸ್ ಕಾಮತ್ ಅವರು ಮತ್ತು ಎಲ್ಲ ಸಂಬಂಧಪಟ್ಟ ಪ್ರೋಟೋಕಾಲ್ನಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಪಾಲ್ಘಾಟ್ ರೈಲ್ವೆ ಡಿವಿಷನ್ನ DRM ಅವರು, ಸೌತ್ ವೆಸ್ಟರ್ನ್ DRM ಅವರು, ಎಲ್ಲ ಪ್ರಮುಖ ಅಧಿಕಾರಿಗಳು ಎಲ್ಲರೂ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ತಮಗೆ ಅತ್ಯಂತ ಪ್ರೀತಿಯಿಂದ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಮತ್ತು ಇದೊಂದು ಹಳೆಯ ಬೇಡಿಕೆ ಮತ್ತು ಅತ್ಯಂತ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಸುಬ್ರಹ್ಮಣ್ಯ ಆ ಭಾಗ, ಸುಬ್ರಹ್ಮಣ್ಯ, ಪುತ್ತೂರು, ಕಾಣಿಯೂರು, ಸವಣೂರು, ಎಡಮಂಗಲ, ಅಲ್ಲಿಂದ ಈ ಕಡೆ ಬಂದರೆ ಬಂಟ್ವಾಳ, ನೇರಳಕಟ್ಟೆ, ಎಲ್ಲ ಈ ಭಾಗದ ಎಲ್ರಿಗೂ ಮಂಗಳೂರಿಗೆ ಬರಲಿಕ್ಕೆ ಒಂದು ಅತ್ಯಂತ ಕಡಿಮೆ ದರದಲ್ಲಿ ಮಂಗಳೂರಿಗೆ ಬರುವಂತ ಒಂದು ಅವಕಾಶ. ಮತ್ತು ಅದರ ಟೈಮಿಂಗ್ ಕೂಡ ಅದೇ ರೀತಿ ಸೆಟ್ ಮಾಡಿದೆ. ಬೆಳಿಗ್ಗೆ 4 ಗಂಟೆಗೆ ಇಲ್ಲಿಂದ ಟ್ರೈನ್ ಹೊರಟ್ರೆ 6:30ಗೆ ಸುಬ್ರಹ್ಮಣ್ಯಕ್ಕೆ ತಲುಪಿ 7 ಗಂಟೆಗೆ ಅಲ್ಲಿಂದ ಪ್ರಾರಂಭ ಆದರೆ ಮಂಗಳೂರಿಗೆ 9 ಗಂಟೆಗೆ ಬಂದು ತಮ್ಮ ಕೆಲಸಗಳಲ್ಲಿ ಭಾಗವಹಿಸಿ ಸಾಯಂಕಾಲ 5:45ಕ್ಕೆ ಇಲ್ಲಿಂದ ವಾಪಸ್ ಹೋಗ್ತದೆ. ಅದು ಟ್ರೈನ್ ವಾಪಸ್ ಹೋಗಿ ಒಟ್ಟು ದಿನಕ್ಕೆ 3 ಟ್ರಿಪ್ ಇರ್ತದೆ. ಹಾಗಾಗಿ ಯಾತ್ರಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಮಂಗಳೂರಿನಲ್ಲಿ ಕೆಲಸಕ್ಕೆ ಇರುವವರಿಗೆ ಎಲ್ರಿಗೂ ಒಂದು ಅತ್ಯಂತ ಉಪಯೋಗಿ ಆಗುವಂತ ಒಂದು ರೈಲ್ವೆ ಸೇವೆ ಇದಾಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.